ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ದಕ್ಷಿಣ ದಿಕ್ಕಿಗೆ ಸೀತೆಯನ್ನು ಹುಡುಕಿಕೊಂಡು ಹೋಗಿದ್ದ ಹನುಮದಾದಿ ವಾನರರು ಸ್ವಯಂ ಪ್ರಭೆಯ ಗುಹೆಯೊಳಗೆ ಹೊಕ್ಕು ದಾರಿ ತಪ್ಪಿಸಿಕೊಂಡು ಕೊನೆಗೆ ಸ್ವಯಂಪ್ರಭೆಯ ಕೃಪೆಯಿಂದಲೇ ಅಲ್ಲಿಂದ ಹೊರಗೆ ಬಂದು ಲವಣ ಸಮುದ್ರದ ತೀರವನ್ನು ಸೇರುತ್ತಾರೆ. ಆ ವೇಳೆಗಾಗಲೇ ಸುಗ್ರೀವನು ಕೊಟ್ಟ ಅವಧಿ ಮುಗಿದು ಹೋಗಿದೆ. ಸೀತಾಮಾತೆಯನ್ನು ಇನ್ನೂ ಅವರು ಅನ್ವೇಷಿಸಿಲ್ಲ. ಆ ಕಾರಣದಿಂದಾಗಿ ಅತ್ತ ಹಿಂದಿರುಗಿ ಹೋಗಲೂ ಆಗದೆ ಇತ್ತ ಸೀತೆಯನ್ನು ಕಾಣದೆ ಅವರೆಲ್ಲರೂ ಲವಣ ಸಮುದ್ರದ ತೀರದಲ್ಲಿ ದರ್ಬೆಯ ಚಾಪೆಯನ್ನು ಹಾಸಿ, ದರ್ಬೆಗಳನ್ನು ಹಾಸಿ ಅದರ ಮೇಲೆ ನಿರಶನ ವ್ರತವನ್ನು ಕೈಗೊಂಡು ಪ್ರಾಣಗಳನ್ನು ತ್ಯಜಿಸಲು ನಿರ್ಧರಿಸಿದ್ದಾರೆ. ಜಾಂಬವಂತರು ಆ ಗುಂಪಿನ ನಾಯಕನಾದ ಅಂಗದನಿಗೆ ಧೈರ್ಯ ತುಂಬುವ ಮಾತುಗಳನ್ನಾಡುತ್ತಿದ್ದಾರೆ. ಈ ಪ್ರಕಾರ ಜಾಂಬವಂತರು ಅನೇಕ ಕಥೆಗಳನ್ನು ಹೇಳುತ್ತಿದ್ದಾಗ ಅಲ್ಲೇ ಸಮೀಪದ ಪರ್ವತ ಕಂದಕದಲ್ಲಿದ್ದ ಸಂಪಾತಿ ಎಂಬ ಗೃಧ್ರರಾಜನು ಇವರ ಮಾತನ್ನು ಕೇಳಿದನು. ಮತ್ತೆ ಅವನು ಹೊರಕ್ಕೆ ಬಂದು ನೋಡಿದ. ಬಹಳ ಮಂದಿ ವಾನರರು ಅವನ ಕಣ್ಣಿಗೆ ಬಿದ್ದರು. ಆಗ ಆ ಸಂಪಾತಿಯು ಅಂದುಕೊಳ್ಳುತ್ತಾನೆ, ಜಗದೀಶ್ವರನು ನನಗೆ ಕುಳಿತಲ್ಲಿಗೆ ಆಹಾರವನ್ನು ಕಳಿಸಿರುವನು. ಇಂದು ಇವರೆಲ್ಲರನ್ನೂ ತಿಂದು ಬಿಡುತ್ತೇನೆ. ಬಹಳ ದಿನಗಳಿಂದ ನಾನು ಹಸಿದಿದ್ದೆ, ಹೊಟ್ಟೆ ತುಂಬ ತಿಂದಿದ್ದೇ ಇಲ್ಲ. ಇಂದು ವಿಧಿಯು ಒತ್ತಟ್ಟಿಗೆ ಇಷ್ಟೊಂದು ಆಹಾರವನ್ನು ಕರುಣಿಸಿದೆ. ಆ ಗೃಧ್ರನು ಆಡಿದ ಮಾತನ್ನು ಕೇಳಿ ಕೂಡಲೇ ವಾನರರೆಲ್ಲರೂ ಭಯಗೊಂಡು ಈಗ ನಿಜವಾಗಿಯೇ ಸಾವು ಸಮೀಪಿಸಿತು ಎಂದುಕೊಂಡರು. ಅನಂತರ ಆ ಹದ್ದನ್ನು ಕಂಡು ಎಲ್ಲ ಕಪಿಗಳು ಎದ್ದು ನಿಂತುಕೊಂಡರು. ಜಾಂಬವಂತನಿಗೆ ತುಂಬಾ ಯೋಚನೆಯಿಟ್ಟುಕೊಂಡಿತು. ಆಗ ಅಂಗದನು ಚೆನ್ನಾಗಿ ವಿಚಾರ ಮಾಡಿ ಇಂತೆಂದನು, ಆಹಾ, ಜಟಾಯುವಿನಂತಹ ಧನ್ಯಾತ್ಮರು ಯಾರೂ ಇಲ್ಲ. ಅವನು ಪರಮ ಭಾಗ್ಯಶಾಲಿಯು. ಶ್ರೀರಾಮನ ಕಾರ್ಯಕ್ಕಾಗಿ ತನ್ನ ಶರೀರವನ್ನೇ ತ್ಯಾಗ ಮಾಡಿ ಪರಮ ಪದವನ್ನು ಸೇರಿದನು. ಹರ್ಷ ಶೋಕದಿಂದ ಕೂಡಿದ ಈ ಮಾತನ್ನು ಕೇಳುತ್ತಲೇ ಆ ಗೃಧ್ರವು ಅಂದರೆ ಸಂಪಾತಿಯು ವಾನರರ ಬಳಿಗೆ ಬಂದಿತು. ಆ ಭೀಕರ ಪಕ್ಷಿಯನ್ನು ಕಂಡು ವಾನರರು ಹೆದರಿ ಹೋದರು. ಸಂಪಾತಿಯು ಅವರಿಗೆ ಅಭಯವನ್ನಿತ್ತು ಜಟಾಯುವಿನ ವೃತ್ತಾಂತವನ್ನು ಕೇಳಿದನು. ಆಗ ಅವರು ಜಟಾಯುವಿನ ಎಲ್ಲ ಕಥೆಯನ್ನು ಅರುಹಿದರು. ಸೋದರನಾದ ಜಟಾಯುವಿನ ಸಾಹಸವನ್ನು ಕೇಳಿ ಸಂಪಾತಿಯು ಶ್ರೀ ರಘುನಾಥನ ಮಹಿಮೆಯನ್ನು ಕೊಂಡಾಡಿದನು.
ಸಂಪಾತಿಯು ಹೇಳಿತು, ನನ್ನನ್ನು ಕಡಲ ತಡಿಗೆ ಒಯ್ಯಿರಿ, ನಾನು ತಮ್ಮನಾದ ಜಟಾಯುವಿಗೆ ತಿಲಾಂಜಲಿಯನ್ನು ನೀಡಬೇಕು. ಇದಕ್ಕೆ ಪ್ರತಿಯಾಗಿ ನಾನು ನಿಮಗೆ ಮಾತಿನ ಸಹಾಯ ಮಾಡಬಲ್ಲೆ. ನೀವು ಹುಡುಕುತ್ತಿರುವ ಸೀತಾದೇವಿಯ ಜಾಡನ್ನು ತಿಳಿಸುತ್ತೇನೆ. ಅವಳು ತಪ್ಪದೇ ನಿಮಗೆ ಸಿಗುವಳು. ಸಂಪಾತಿಯು ಸಮುದ್ರ ತೀರದಲ್ಲಿ ತಮ್ಮನಾದ ಜಟಾಯುವಿನ ಶ್ರಾದ್ದಾದಿಗಳನ್ನು ಮಾಡಿ ತನ್ನ ಕಥೆಯನ್ನು ಹೇಳತೊಡಗಿದನು. ಎಲೈ ವಾನರ ವೀರರೇ, ಕೇಳಿರಿ. ನಾವು ಅಣ್ಣ ತಮ್ಮಂದಿರಿಬ್ಬರು ಏರು ಜೌವನದಲ್ಲಿ ಒಮ್ಮೆ ಹಾರಿ ಸೂರ್ಯನ ಬಳಿಗೆ ಹೋಗುತ್ತಿದ್ದೆವು. ತಮ್ಮ ಜಟಾಯುವಿಗೆ ಸೂರ್ಯನ ಪ್ರಖರವಾದ ಶಾಖ ತಡೆಯಲಾರದೆ ಕೆಳಗೆ ಬಂದು ಬಿಟ್ಟನು. ಆದರೆ ಅಭಿಮಾನಿಯಾದ ನಾನು ಸೂರ್ಯನ ಹತ್ತಿರಕ್ಕೆ ಹೋಗುತ್ತಿದ್ದಂತೆ ಸೂರ್ಯನ ಪ್ರಚಂಡ ಕಿರಣ ಜ್ವಾಲೆಗಳಿಂದ ನನ್ನ ರೆಕ್ಕೆಗಳೆಲ್ಲ ಸುಟ್ಟು ಹೋಗಿ ನಾನು ಜೋರಾಗಿ ಚೀರುತ್ತಾ ನೆಲಕ್ಕುರುಳಿದೆನು. ಅಲ್ಲಿ ಚಂದ್ರಮ ಎಂಬ ಓರ್ವ ಮುನಿಗಳಿದ್ದರು. ನನ್ನನ್ನು ಕಂಡು ಅವರಿಗೆ ತುಂಬ ದಯವುಂಟಾಗಿ ನನಗೆ ಅನೇಕ ರೀತಿಯಿಂದ ಜ್ಞಾನಬೋಧೆ ಮಾಡಿ ನನ್ನ ದೇಹಜನ್ಯವಾದ ಅಜ್ಞಾನವನ್ನು ಅಭಿಮಾನವನ್ನು ಕಿತ್ತೊಗೆದರು. ಮತ್ತೆ ಹೇಳಿದರು, ತ್ರೇತಾಯುಗದಲ್ಲಿ ಸಾಕ್ಷಾತ್ ಪರಬ್ರಹ್ಮನು ಮಾನವನಾಗಿ ಅವತರಿಸುವನು. ಅವನ ಪತ್ನಿಯನ್ನು ರಾಕ್ಷಸರಾಜನಾದ ರಾವಣನು ಅಪಹರಿಸುವನು. ಆಕೆಯನ್ನು ಅರಸಲು ಪ್ರಭುವು ದೂತರನ್ನು ಅಟ್ಟುವನು. ಅವರನ್ನು ಕಂಡಾಗ ನೀನು ಪುನೀತನಾಗುವೆ. ನಿನ್ನ ರೆಕ್ಕೆಗಳು ಪುನಃ ಹುಟ್ಟಿಕೊಳ್ಳುವವು. ಚಿಂತಿಸಬೇಡ. ಅವರಿಗೆ ನೀನು ಸೀತೆಯ ಜಾಡನ್ನು ತಿಳಿಸು. ಆ ಮುನಿಯ ವಾಣಿಯು ಇಂದು ಸತ್ಯವಾಯಿತು. ಈಗ ನನ್ನ ಮಾತನ್ನು ಕೇಳಿರಿ. ನೀವು ಶ್ರೀರಾಮಚಂದ್ರ ಪ್ರಭುವಿನ ಕಾರ್ಯವನ್ನು ನೆರವೇರಿಸಿರಿ. ತ್ರಿಕೂಟ ಪರ್ವತದ ಮೇಲೆ ಲಂಕಾ ನಗರವು ನೆಲೆಸಿದೆ. ಅಲ್ಲಿ ಸಹಜವಾಗಿಯೇ ನಿರ್ಭಯನಾದ ರಾವಣನು ಇರುವನು. ಆ ಲಂಕೆಯಲ್ಲಿ ಅಶೋಕವನವೆಂಬ ಉಪವನವಿರುವುದು. ಅಲ್ಲೇ ಸೀತಾದೇವಿಯು ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ಶೋಕಮಗ್ನಳಾಗಿ ಕುಳಿತಿದ್ದಾಳೆ. ನಾನು ಇಲ್ಲಿಂದಲೇ ಆಕೆಯನ್ನು ನೋಡುತ್ತಿದ್ದೇನೆ, ನೀವು ನೋಡಲಾರಿರಿ. ಏಕೆಂದರೆ ಗೃಧ್ರ ದೃಷ್ಟಿಯು ತುಂಬಾ ತೀಕ್ಷ್ಣವಾಗಿರುತ್ತದೆ. ಏನು ಮಾಡಲಿ, ನಾನೀಗ ಮುದುಕನಾಗಿರುವೆನು. ಇಲ್ಲದಿದ್ದರೆ ಕಿಂಚಿತ್ತಾದರೂ ನಿಮಗೆ ಸಹಾಯ ಮಾಡುತ್ತಿದ್ದೆ. ಆದರೆ ಪ್ರಸ್ತುತ ಸಮಯದಲ್ಲಿ ಸೀತಾಮಾತೆಯು ಎಲ್ಲಿರುವಳು ಎಂಬುದನ್ನು, ಆ ವಿಷಯವನ್ನು ತಿಳಿಯುವುದೇ ವಾನರರಿಗೆ ಅತ್ಯಂತ ಉತ್ತಮವಾದ, ಅತ್ಯಂತ ಮಹತ್ತರವಾದ ಸಹಾಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.